ಕ್ರೂರ ಬೆಕ್ಕು ನರಿ. ಒಂದು ಕಾಡಿನಲ್ಲಿ ಬೆಕ್ಕು ಮತ್ತು ನರಿ ವಾಸವಾಗಿದ್ದವು. ಅವೆರಡೂ ಒಳ್ಳೆಯ ಗೆಳೆಯರಾಗಿದ್ದವು. ಅವು ಹೊತ್ತು ಕಳೆಯಲು ಹರಟೆ ಹೊಡೆಯುತ್ತಾ ಕರುಣೆ, ಕ್ರೂರತನ, ದಯೆ ಎಂದು ಪದಗಳನ್ನು ಮಾತನಾಡುತ್ತಿದ್ದವು. ಅದೇ ಸಮಯದಲ್ಲಿ ಒಂದು ತೋಳವು ಕುರಿಯನ್ನು ಬೇಟೆಯಾಡಿ ತಿಂದಿತು. ಇದನ್ನು ನೋಡಿ ಅವು ಅಯ್ಯೋ, ಇದು ತುಂಬಾ ಕ್ರೂರವಾದ ಕೆಲಸ. ಆಹಾರವನ್ನು ಸೇವಿಸುವುದರ ಬದಲು ಮರಳು ತಿಂದು ಬದುಕುವುದು ವಾಸಿ ಎಂದೆಲ್ಲ ಮಾತನಾಡಿದವು. ಹೀಗೆ ಮಾತನಾಡುತ್ತಾ ಮುಂದೆ ಸಾಗಿದವು. ಮಧ್ಯಾಹ್ನವಾಯಿತು. ಅವೆರಡಕ್ಕೂ ಹಸಿವಾಯಿತು. ಆಗ ಅಲ್ಲಿ ಒಂದು ಕೋಳಿಯನ್ನು ನೋಡಿ ನರಿ ತಿಂದು ಹಸಿವನ್ನು ಇಂಗಿಸಿತು. ಅದೇ ರೀತಿ ಬೆಕ್ಕು ಒಂದು ಇಲಿಯನ್ನು ತಿಂದು ತನ್ನ ಹಸಿವು ತೀರಿಸಿಕೊಂಡಿತು. ಯಾವಾಗಲೂ ದಯೆ ಕರುಣೆಯಿಂದ ದೊಡ್ಡ ಮಾತುಗಳನ್ನು ಆಡುತ್ತಿದ್ದ ಅವೆರಡೂ ಸಹ ಕ್ರೂರಿಗಳಾಗಿ ಇದನ್ನು ಮತ್ತು ಕ್ರೂರತನಕ್ಕೆ ಇಳಿದವು. ನೀತಿ: ಶಾಸ್ತ್ರ ಹೇಳೋದು ಬದನೆಕಾಯಿ ತಿನ್ನುವುದು.